ಹೇಳಿ ವಂದೇ ಮಾತರಂ.
ಈಗೇನ್ ಹಂಪಿನ ತೇರ್ ನೋಡಕತ್ತಿರಲ್ಲ, ಇದು 1856ಕಿಂತ ಮುಂಚೆ ಹಿಂಗಿರ್ಲಿಲ್ಲ. ಈಗ ಒಂದು ಫೋಟೋ ಹಾಕ್ತೀನಿ ನೋಡ್ರಿ ಅದ್ರದ್ದು. ಅವಾಗ ಅದ್ರ ಮೇಲೆ ಗೋಪುರ ಅನ್ನೋದಿತ್ತು, ಅದು ಬಿದ್ದು ಹೋಗಿ ಎಲ್ಲ ಫುಲ್ ಈ ತರ ಕಾಡ್ ಐತಲ್ರಿ, ಈ ತರ ಆಗಿತ್ತು. ಇದನ್ನ ರೆಡಿ ಮಾಡಿಸಿದ್ದು 1894 ಒಳಗ ಬಳ್ಳಾರಿ DC ಆದಂತ ರಾಬರ್ಟ್ ಸೆವೆಲ್ ಅವರು ಇದನ್ನ ಬಂದೆಲ್ಲ ಕ್ಲೀನ್ ಮಾಡಿಸಿ, ಈಗೇನ್ ಸಿಸ್ಟಮ್ ಈ ಫೋಟೋ ಹಾಕ್ತಿ ನೋಡ್ರಿ, ಈ ಸಿಸ್ಟಮ್ ಏನೈತಿ ಇದೆಲ್ಲ ಫಸ್ಟ್ ಇದ್ದಿದ್ದಿಲ್ಲ, ಇದನ್ನೆಲ್ಲ ಮಾಡ್ಸಿರೋದು ಅವ್ರ. ಹಂಗ ಇದೇನ ಆನೆ ಮತ್ತೆ ಇಲ್ಲಿ ಏನೋ ಒಂದ್ ಈಗ ಮುಂದ್ ನಿಂತ್ ನೋಡೋತ್ನ ಮೆಟ್ಲು ಕಾಣತ್ತಲ್ರಿ, ಅದ್ ಯಾವ್ದು ಇರ್ಲಿಲ್ರಿ. ಅದನ್ನೆಲ್ಲ ತಂದ್ ಇಡಿಸಿ ಸಿಸ್ಟಮೆಟಿಕ್ ಆಗಿ ಕಾಣ್ಲಿ ಅಂತ ರೆಡಿ ಮಾಡ್ಸಿರೋದು ಅವ್ರ ರೀ. ಇದನ್ನ ಯಾರಂದ್ರೆ ಈಗ ನೋಡಕ್ ಬರ್ತೀವಲ್ಲ ನಾವು, ಅವಾಗ ಅವ್ರ ನಮ್ಮ ನೆನೆಸ್ಕೊಳ್ಳೋದು ಮರೆಯಕ್ ಹೋಗ್ಬಿಡ್ರಿ. ಬನ್ನಿ ಪಾಪ, ಇನ್ನು 50 ರೂಪಾಯಿ ನಮ್ಮನ್ನ ನಂಬಿ ಕೊಟ್ಟೋಗ್ಬಿಟ್ಟಿದ್ದಾನೆ, ಅದನ್ನ ಕೊಟ್ಟು ಬರೋಣ. ಇಲ್ಲೇ ಇದ್ದಾನೆ, ಇಲ್ಲಿದ್ರು. Bye, thank you. ತೇರ್ ಮುಂದಗಡೆ ಏನೊಂದು ಮಂಟಪ ಇದೆ ಅಲ್ಲ, ಅದರಲ್ಲಿ ವಿಶೇಷತೆ ಏನಂದ್ರೆ, ಈಗ ಇಲ್ಲಿ ನೀರ್ ಹಾಕಿದ್ರ ಮಳೆ ನೀರ್ ಏನಾದ್ರು ಅಲ್ಲಿಂದ ಬೀಳ್ತಿರ್ತಾವಲ್ಲ, ಆ ನೀರ್ ಇಲ್ಲಿ ಬಿದ್ರೆ ಅಷ್ಟು ಇಲ್ಲಿಂದ ಹೋಗಿ ಇಲ್ಲಿ ಒಳಗ್ ಬಂದು ಏನ್ ಕಾಣಿಸ್ತಿದೆ ಇದು, ಇದರಿಂದ ಸೀದಾ ಇಲ್ಲಿ ಬರ್ತದೆ. ಇಲ್ಲಿಂದ ಈ ಕೆಳಗ್ ಬಂದು ಇಲ್ಲಿ ಬಳೆ ಟೈಪ್ ಏನಿದೆಯಲ್ಲ, ಇಲ್ಲಿಂದ ಬಿದ್ದು ಕೆಳಗ್ ಬೀಳ್ತದೆ. ಇಲ್ಲಿ ಬಾಟಲ್ ಇದೆ, ನೀರಿದೆ, ಬಟ್ ಅವರು ಸೆಕ್ಯೂರಿಟಿ ಗಾರ್ಡ್ ಇದ್ದಾರೆ, ಹಾಕಿದ್ರೆ ಏನಂತಾರ ಗೊತ್ತಿಲ್ಲ. ಈ ಮುಂದೆ ಹಾಕಿ ತೋರಿಸ್ತೀನಿ ಬನ್ನಿ, ಯಾರು ಇಲ್ಲ ಅಂದ್ರೆ ಹಾಕ್ತೀನಿ, ನೋಡೋಣ ಹೆಂಗ್ ಬರುತ್ತೆ ಅಂತ. ಇಲ್ಲಿ ಏನ್ ನೋಡ್ತಾ ಇದ್ದೀರಾ, ಕಲ್ಯಾಣ ಮಂಟಪ ಇದು, ಶಾದಿ ಮಹಲ್ ಅಂತ ಈಗ ಏನ್ ಕರೀತಾರಲ್ಲ ಅದೇ ತರ ಕಲ್ಯಾಣ ಮಂಟಪ. ಇಲ್ಲಿ ಮೇಲ್ಗಡೆ ತೋರಿಸ್ತೀನಿ ಬನ್ನಿ. ಅಲ್ಲಿ ಏನಿದೆ ಮೇಲ್ಗಡೆ ಹೂವ, ಅದು ಚಕ್ರ ತಿರುಗುತ್ತಲ್ಲ, ಕೆಳಗಡೆ ಇದ್ದಾಗ ಒಂದ್ ಚಕ್ರ ಇದ್ರೆ ಈ ಶೇಪ್ ತಿರುಗುತ್ತೆ ನೋಡಿ, ಅದೇ ಶೇಪ್ ತಿರುಗೋ ತರ ಒಂದ್ ಮಾಡಿದಾರೆ ನೋಡಿ ಇಲ್ಲಿ. ತಡ್ರಿ, ಕಾಣುತ್ತಾ? ಏನ್ ಚಕ್ರ ಒಂದ್ ರೌಂಡ್ ಹಿಂಗ್ ಶೇಪ್ ಅಂತ ತಿರುಗುತ್ತೆ, ಅದೇ ತರ ತಿರುಗೋ ತರ ಮಾಡಿದ್ದಾರೆ ಮೇಲ್ಗಡೆಯಿಂದ. ಇಲ್ಲಿ ನೋಡಿದ್ಮೇಲೆ ಗೊತ್ತಾಗಿದ್ದು ಏನಂದ್ರೆ, ನೀವು ಎಷ್ಟು ದುಡ್ಡಿದ್ರೆ ಏನು ನೆಮ್ಮದಿ ಇರ್ಬೇಕಂತಾರಲ್ಲ, ಇವ್ರುಗಳು ನೋಡಿ ಗೊತ್ತಾಗಿದ್ದು. ಇವ್ರ ಹತ್ರ ದುಡ್ಡು ಎಷ್ಟಿದ್ರೆ ಏನೋ ನೆಮ್ಮದಿಗಾಗಿ ಇಲ್ಲಿ ಬಂದಿರೋದು ನೋಡಿ. ಇಷ್ಟೇ ಜೀವನ, ಏನಂತೀರ?
ಇವೆಲ್ಲ ಮಾಮೂಲು. Control, control.
ಚಿತ್ರದೊಳಗೆ ನೋಡ್ರಿ, ಇಲ್ಲಿ ಏನೋ ಒಂದು ವಿಶೇಷತೆ ಐತಿ. ಹಿಂಗ್ ನೋಡಿದ್ರ ಎತ್ ಕಾಣತ್ರಿ ಅದು, ಅಲ್ಲಿಂದ ನೋಡ್ರಿ ಎತ್ ಕಾಣಂಗ್ ಕಾಣುತ್ತ. ಈ ಕಡೆ ಕೈ ಇಟ್ಟು ನೋಡಿದ್ರ ಆನೆ ಕಾಣುತ್ತ ನೋಡ್ರಿ. ಒಂದೇ ಇದ್ರೊಳಗೆ ಇಷ್ಟು ವಿಶೇಷತೆ ಕೆತ್ತದು ಬಹಳ ಕಠಿಣ ಕೆಲಸ. ಇದನ್ನ ಅವತ್ತಿಗೆ ಮಾಡ್ಯಾರ ನೋಡ್ರಿ. ಇಲ್ಲಿ ಕೆಳಗಡೆ ಮೂರ್ತಿಗಳು ಕಾಣ್ತಿದ್ರು, ಇಷ್ಟು ಚೈನೀಸ್ ಅಂತ ಗೈಡ್ ಹೇಳಿದ್ರಾಗಲೇ. ಇವು ಲೂಟಿ ಮಾಡಕ್ ಒಂದ್ ಟೈಮ್ ಒಳಗ ತೆಗ್ದಿರೋ ಅಂತಂದ್ರಿ, ಕನ್ಫರ್ಮೇಶನ್ ನನಗೂ ಗೊತ್ತಿಲ್ಲ. ಇವರು ಡ್ಯಾನ್ಸರ್ಸ್ ಅಂತ ಇಲ್ಲಿ ನೋಡ್ರಿ. ಅದ್ರ ಮೇಲೆ ಇದು ಚಾವಣಿ, ಅದ್ರ ಮೇಲೆ ಇದು ಮಂಟಪ ಟೈಪ್ ಮಾಡ್ಯಾರಲ್ಲ, ಆ ತರ ಇದ್ರ ಒಳಗ್ ಡಿಸೈನ್ ತೆಗ್ದಾರಂತ್ರಿ ಮೇಲ್ಗಡೆ ಇರೋದು.
ಅದು ಎಷ್ಟೋ ಕಡೆ ನಾನು ಈ ಥರ ಐತಿಹಾಸಿಕ ಜಾಗಕ್ಕೆ ವಿಡಿಯೋ ಮಾಡಕ್ಕೆ ಹೋದಾಗ್ರಿ ನನಗೆ ಹೇಳಿರೋದು ಒಂದೇ ಒಂದು ಮಾತು, ವಿಡಿಯೋ ಮಾಡಬೇಡ. ಇಲ್ಲಿ ಅದೇ ಥರ ಐತ್ರಿ. ಈಗ ನಾವು ಕೇಳ್ಬೇಕಲ್ಲ, ಅದ್ರಾಗ ಅಲ್ಪ ಸ್ವಲ್ಪ ಮಾಡಿದ್ದೈತಿ, ಅದನ್ನ ಹಾಕ್ತೀನಿ.
ಅರ್ಥ ಆಯ್ತು ಅನ್ಸುತ್ತೆ.
ಇದು ತೇರಿನ ಮುಂದಗಡೆ ಇರ್ತಕ್ಕಂಥ ಇದರದ್ದು ಮೋಸ್ಟ್ಲಿ ಇಲ್ಲಿ ಏನಾದ್ರು ರಾಜ ಮಹಾರಾಜರು ಕೂರ್ತಿದ್ರೇನೋ ಅನ್ಸುತ್ತೆ. ಇಷ್ಟು ಗ್ಯಾಪ್ ಇಟ್ರ ಆ ಕಡೆ ಈ ಕಡೆ ಇದ್ದದು ಸ್ಟ್ರೇಟ್ ಒಂದ ಇದೈತೆ ನೋಡ್ರಿ. ಇಷ್ಟು ಇಲ್ಲೆಲ್ಲ ಕಂಬಕ್ಕೆ ಈ ಥರ ಬಡ್ದು ಬಡ್ದು ನೋಡ್ರಿ ನೋಡ್ರಿ. ಎಲ್ಲಾದ್ರೂ ಸಂಗೀತದ ಹಾಡು ಸರಿಗಮಪ ಕೇಳುತ್ತಾ ಅಂತ ಎಲ್ಲಿ ಕೇಳಲ್ರಿ ಇಲ್ಲಿ. ಅದು ಕೇಳೋದು ಅದು ಒಂದೇ ಇದ್ರೊಳಗೆ ಅಷ್ಟೇ, ಗುಡಿ ಒಳಗೆ. ಇಲ್ಲಿ ಎಲ್ಲಿ ಅದನ್ನ ಆ ಥರ ಇಲ್ಲ. ಸುಮ್ಮನೆ ಮುಟ್ಟಿ ಮುಟ್ಟಿ ಹಾಳು ಮಾಡ್ಬೇಡ್ರಿ. ಇಲ್ಲಿ ಐತೆ ನೋಡ್ರಿ, ಇಲ್ಲಿ ಬಡ್ದಾರ. ನಾವು ಟ್ರೈ ಮಾಡೋಣ. ಇಲ್ಲಿ ನೋಡ್ರಿ, ಒಂದ ಮೂರ್ತಿ ಒಳಗೆ ಮೂರು ಮಂಗೆ ಅದಾವು, ತೋರಿಸ್ತೇನೆ. ಇದು ಕೈ ಇಟ್ರ ಇಲ್ಲಿ ಕೆಳಗಡೆ ಬಾಗಿ ಇಲ್ಲಿಂದ ಇದು ಒಂದು ಮಂಗೆ ರೀ. ವಾಪಸ್ ತೆಗೆದು ಇಲ್ಲಿ ಕೈ ಇಟ್ರ ಇದಕ್ಕೆ ಮೇಲ್ಗಡೆಯಿಂದ ಒಂದ್ರಿ. ಟೋಟಲ್ ಇಲ್ಲೇ ಎರಡು. ಅದ್ರ ಕೆಳಗೆ ಒಂದು ಸಣ್ಣ ಮರಿ ಟೈಪ್ ಮಾಡ್ರಿ. ಹೆಂಗ್ ಸಾಧ್ಯ ಗುರು ಇದೆಲ್ಲ? ಯಪ್ಪ, ಏನು ಒಳಗಡೆ ನೋಡಕತ್ತಿರಲ್ರಿ, ಗುಹೆ ಟೈಪ್ ಭಾಳ ಅದಾವು ಕಾಣತ್ತನ್ರಿ. ಇಲ್ಲಿ ಸ್ಮೆಲ್ ಅದ, ಏನ ಅನ್ನೋದು ಗೊತ್ತಿಲ್ಲ. ಅಪ್ಪ ಮುಂದೆ ಏನೈತೆ ಅನ್ನೋದು ಕಾಣಂಗಿಲ್ರಿ. ನೋಡ್ರಿ ಇಲ್ಲಿ ನಾನ ಕಾಣ್ತೀನಿ ಅನ್ನೋದು ಹೆಚ್ಚಿಂದ ಆಗೈತಿ, ಆ ಟೈಪ್ ಅದ. ಇದು ಗುಡಿ ಸೂಪರ್. ಅಲ್ಲಿ ಮುಂದೆ ಹೋಗಕ್ ಸಹಿತ ಹೆದರಿಕೆ ಬರಕತ್ತದ, ಕಾಲು ಕಾಣಂಗಿಲ್ರಿ ಏನೈತೆ ಅನ್ನೋದು. ನಮ್ಮ ಸೆಂಟ್ರ್ ಕಾಣತ್ತನ್ರಿ ಡೋರ್. ಡೋರ್ ಹಾಕ್ರೆ ಕಲ್ಲಿಂದ ಇದ್ರಿ ಅದು. ಅಪ್ಪ ಒಳಗೆ ಅನ್ನ ಮತ್ತ ಐತ್ರಿ. ಇನ್ನೂ ಹೋಗ್ಬೇಕಂದ್ರ ಒಬ್ರ ಹೋಗಕ್ ಸಾಧ್ಯನೇ ಇಲ್ಲ. ಇದು ಡೆಡ್ ಅಪೋಸಿಟ್ ಆ ಕಡೆನೂ ಅದ ಸೇಮ್ ಐತಿ. ಬರ್ರಿ ನೋಡ್ರಿ, ಇಲ್ಲೂ ಅದೇ ಸೇಮ, ಇಲ್ಲೂ ಅದೇ ಸೇಮ್ ಐತ್ರಿ. ಇದು ಗುಡಿ ಒಳಗಡೆ ಏನಾದ್ರು ಪೂಜೆ ಆದ್ರ ನೀರು ಬರ್ತಾವಲ್ರಿ, ಆ ನೀರು ಬರೋದಿದೆ. ಬಂದ ನೀರು ಇಲ್ಲಿ ಬಿದ್ದು ಕೆಳಗಡೆ ಬಿದ್ದು ಈ ಕಡೆ ಹೋಗಿ ಈ ಕಡೆ ಹೋಗಿ ಆ ಕಡೆ ಬಂದಿದ್ದಲ್ರಿ, ಅಲ್ಲಿ ಬರುತ್ತೆ ಅನ್ಸುತ್ತೆ ನೋಡ್ರಿ ಮೋಸ್ಟ್ಲಿ. ಯಪ್ಪ ಯಪ್ಪ. ಬಂದಾರ ಇದು ಮ್ಯಾಗ ಹತ್ತಿ ಬಡಿ ಬರೋದು ಈಗೆಲ್ಲ ಅವನು ಅಂತಂದು ಹೇಳಿ ಇಲ್ಲೊಂದು ಸ್ಕ್ಯಾನರ್ ಇಟ್ರ ನೋಡ್ರಿ. ಇಲ್ಲಿ ಗೂಗಲ್ ಕ್ಯಾಮ್ರಾ ಒಳಗೆ ಸ್ಕ್ಯಾನ್ ಮಾಡಿದ್ರೆ ಅದೇ ಸೌಂಡ್ ಬರ್ತದ ಅಲ್ಲಿ ಮೇಲ್ಗಡೆ ಇರೋದು. ಇಲ್ಲಿರೋ ಸ್ಕ್ಯಾನರ್ ಏನದ ರೀ, ಅವ್ನ ಅದ್ರ ಮ್ಯಾಗ ಹೆಸರು ಐತಿ ನೋಡ್ರಿ, ಆ ಥರ ಬರ್ತ್ರಿ ಅದು. ಸ್ಕ್ಯಾನ್ ಮಾಡಿ ಫೋಟೋ ತಕೋರಿ, ಅದನ್ನ ಫೋಟೋ ತಕೊಂಡ್ರೆ ಸ್ಕ್ಯಾನ್ ಮಾಡ್ರಿ, ಇಲ್ಲ ಹಂಗೆ ಸ್ಕ್ಯಾನ್ ಮಾಡ್ರಿ ಗೂಗಲ್ ಕ್ಯಾಮ್ರಾ ಒಳಗೆ ಆಟೋಮೆಟಿಕ್ ಸ್ಕ್ಯಾನಿಗೆ ಅದೇ ಸೌಂಡ್ ಬರ್ತದೆ. ಇಲ್ಲ ನೋಡ್ರಿ, ಇದು ಒಂದು, ಇದು ಒಂದು, ಇಷ್ಟು ಬರ್ತಾರ ಅವು ಸೌಂಡ್.
ಎಲ್ಲ ಸೌಂಡ್ ಪ್ರತಿಯೊಂದು ಹೆಂಗದ ಅದ ಸೌಂಡ ಬರ್ತೈತಿ ನೋಡ್ರಿ. ಮ್ಯಾಲೆ ಹತ್ತಿ ಯಾರು ಹಾಳು ಮಾಡ್ಬಿಡ್ರಿ. 100 ಮಂದಿ ಒಳಗ ಒಂದು 90 ಮಂದಿ ಆದ್ರೂ ಆರಾಮ್ ನೋಡಿರ್ತಾರೆ. 90% ಮಂದಿ ಇಷ್ಟು ನೋಡಿರ ಅದನ್ನ, ಒಂದು 10% ನೋಡಿದೇ ಇಲ್ರಿ, ನೋಡ್ಲಾರ್ದಾರ ಇರ್ಬೋದು. ಆದ್ರ 100% ಜನನು ನೋಡಿಲ್ಲ ಅಂತ 90% ಪೀಪಲ್ ಆದ್ರೂ ನೋಡಿರಲ್ಲ ನೀವು. ಅಂತ ಜಾಗ ಈಗ ತೋರಿಸ್ತೀನಿ ಬರ್ರಿ. ಅದಕ್ಕೆ ಹೋಗೋ ದಾರಿ ಹಿಂಗೈತಿ ನೋಡ್ರಿ. ಇಲ್ಲಿಂದ ಹೋಗಿ ಮುಂದೆ ರೈಟ್ ಹೋಗ್ಬೇಕು, ಯಾರು ಬರಲ್ಲ ಅನ್ಸತ್ರಿ ಅದು. ಇದು ಆ ಗುಡಿ ಆ ಕಡೆ ಅಂದ್ರೆ ಇಲ್ಲಿ ಐತಲ್ರಿ ಇದು ಕಾಂಪೌಂಡ್, ಇದ್ರ ಆ ಕಡೆ ಜನ ನೋಡ್ರಿ ಎಷ್ಟು. ಅದ್ರ ಈ ಕಡೆ ಇರುವಂಥದ್ದು ಇಲ್ಲಿ ಕಾಣತ್ತನ್ರಿ. ಅದನ್ನ ಆಲ್ಮೋಸ್ಟ್ ನೋಡ್ರಿ ಎಲ್ಲ. ನನಗೂ ಭಯ ಇದೆ, ಯಾರು ಹೋಗ್ತಾ ಇಲ್ಲಿ ಆದ್ರ ಭಯ ಆದ್ರ ಮುಂದೆ ತೋರ್ಸಕ್ ಆಗಂಗಿಲ್ಲಲ್ರಿ. ನೋಡ್ರಿ ದಾರಿ ಇಲ್ಲಿಂದ ಬಂದು ಈ ತರ ದಾರಿ ಅದ. ಗಾಡಿ ಅಡ್ಡಾಡ್ರು ಹೋಗ್ತಿದಾರೆ, ಬಟ್ ಯಾರು ಜನ ಹೋಗಲ್ಲ ಅನ್ಸತ್ತೆ ಈಗ. ಏನ್ ಅನ್ನೋದು ಯಾವ್ದು ಬೋರ್ಡನು ಇಲ್ಲ, ಏನಿಲ್ರಿ ಇಲ್ಲಿ. ಬಟ್ ಭಾಳ ಹಾಳಾಗ್ಯದ, ಯಾರು ಅದ್ರ ಕಡೆ ತಲೆನ ಹಾಕಿಲ್ಲ ಅಂತ ಅನ್ಸುತ್ತೆ. ದಾರಿ ಕೂಡ ಇಲ್ಲ ಇಲ್ಲಿ ಹೋಗಾಕ. ಅಲ್ಲ, ಇದ್ರ ಮುಂದೆಗಡೆ ಇರೋದನ್ನ ಅಷ್ಟು ಕ್ಲೀನ್ ಆಗಿ ಎಲ್ಲ ಚೆನ್ನಾಗಿ ಮೇಂಟೈನ್ ಮಾಡಿದ್ರೆ ಇದನ್ನ ಯಾಕೆ ಹಿಂಗ್ ಬಿಟ್ಟಿದ್ರ ಅಂತ ಗೊತ್ತಾಗ್ತಿಲ್ಲ. ಬರ್ರಿ ನುಗ್ಗೆ ಬಿಡ, ಇಲ್ಲಿ ಮಟ್ಟ ಬಂದಿನ ಯಾಕೆ ಆ ಕಡೆ ಈ ಕಡೆ ನೋಡೋದು ಏನೈತೆ ಅಂತ. ಮೋಸ್ಟ್ಲಿ ಯಾರು ಬರಲ್ಲ ಅಂತ ಕಾಣ್ತೈತ್ರಿ ಇಲ್ಲಿ. 190 ಪೀಪಲ್ಸ್, 100ರೊಳಗೆ 90 ಮಂದಿ ಯಾರು ಬರಂಗಿಲ್ಲ ಇಲ್ಲಿ. ಬಂದ್ರೆ ಯಾವನ್ರ ನಾನು ಅಂತ ತಲೆ ಕೆಟ್ಟವನ ಬರ್ಬೇಕ್ರಿ. ಆ ಹಕ್ಕಿ ಯಾರದ್ ನೋಡಿ ಹೆದ್ರ ಬಿಟ್ರಿ ನಾನು.
ಚುಮ್ಮ ಚುಮ್ಮ ಅನಿಸ್ತಾ.
ಒಳಗಡೆ ಮೋಸ್ಟ್ಲಿ ಅದು ದೇವ್ರದ್ ಮಾಡಿದ್ರೆ ಏನ್ ಮಾಡಿದ್ರೆ ಗೊತ್ತಿಲ್ಲ, ಏನೂ ಇಲ್ಲ. ಈ ಕಡೆ ಒಂದು ರೂಮ್ ಅದ, ಯಾರು ಅದಿರಪ್ಪ. ಫುಲ್ ಎಲ್ಲ ಖಾಲಿ ರೀ, ಯಾವ ಒಂದು ಬೋರ್ಡ್ ಇಲ್ಲ, ಕ್ಲೀನ್ ಆಗಿ ಇಟ್ಟಿಲ್ಲ ಇದನ್ನ. ಇಲ್ಲ ವೇಸ್ಟ್ ಏನೋ ಮಾಡಿರ್ಬೋದು, ಬಟ್ ಇವತ್ತಿಗೆ ಆದ್ರೂ ಕ್ಲೀನ್ ಮಾಡೇ ಇಲ್ಲ ಇದನ್ನ. ನೋಡಿ ಇಲ್ಲಿ ಯಾವ ಥರ ಇದೆ ಅಂತ. ಬೇಕಂತಾನೆ ಬಿಟ್ಟಂಗ ಐತ್ರಿ.
ಅಲ್ಲ, ಈ ಕಡೆನೂ ಒಂದಿದೆ, ಅಲ್ಲಿ ಇದೆ, ಇಲ್ಲೂ ಇದೆ, ಸುತ್ತಮುತ್ತ ಎಲ್ಲ ಇದೆ. ಆದ್ರ ತೇರ್ ಕಡೆ ಮಾತ್ರ ಅಷ್ಟು ಕ್ಲೀನಾಗಿ ಎಲ್ಲ ಇದನ್ನ ಮಾಡಿಟ್ಟಿದಾರ. ಇಲ್ಲಿ ಯಾಕೆ ಯಾರು ಬರ್ತಾ ಇಲ್ಲ, ಇದನ್ನ ಯಾಕೆ ಕ್ಲೀನಾಗಿ ಇಟ್ಟಿಲ್ಲ ಅಂತ ನನ್ನ ಪ್ರಶ್ನೆ. ಗೊತ್ತಿದ್ದವ್ರು ಹೇಳ್ರಿ.
Again I say this is just a beginning. ಇನ್ನು ಮುಂದೆ ಇದೆ.
ಏನ್ ಹೋಗಿದ್ವಿ, ಅಲ್ಲಿಂದ ಸ್ವಲ್ಪ ಮುಂದೆ ಬಂದ್ರೆ ಇಲ್ಲೊಂದಿದೆ. ಇದು ನೋಡೋದಕ್ಕೂ ಚೆನ್ನಾಗಿದೆ, ಎಲ್ಲರೂ ಬರ್ತಾರೆ ಇಲ್ಲಿ. ಯಾಕಂದ್ರೆ ಇದು ಅಲ್ಲಿಂದ ಸ್ಟ್ರೇಟ್ ಆಗಿದೆಯಲ್ಲ. ಒಬ್ರು ಅಣ್ಣ ಇದಾರೆ ಅಷ್ಟೇ, ಯಾರು ಇಲ್ಲ. ಯಾವ ಟೆಂಪಲ್ ಅಣ್ಣ ಇದು? ಓರ್ಸಿ ಟೆಂಪಲ್ ನೇಮು ಓರಿ ಶಿವ ಅಂತೆ. ಈ ಇದ್ರ ಒಳಗಡೆ ಬಂದ್ರೆ ಒಂಥರ ಸ್ಮೆಲ್ ಬರುತ್ತೆ ಗುರು, ಅದು ಏನಂತ ಗೊತ್ತಾಗ್ತಾ ಇಲ್ಲ. ಅಲ್ಲಿ ಆಗಲೇ ಅಂಡರ್ಗ್ರೌಂಡ್ ಇದ್ಮೇಲೆ ಅಲ್ಲಿ ಅದೇ ಥರ ಇದೆ. ಮೋಸ್ಟ್ಲಿ ಲಿಂಗ ಇಲ್ಲ ಅನ್ಸುತ್ತೆ ಗುರು, ಅದಕ್ಕೆ ಅಲ್ಲಿ ಏನು ಕಾಣ್ತಾ ಇಲ್ಲ. ಇಷ್ಟಂತೂ ಇದೆ ಇಲ್ಲಿ. ನಾನಿದ್ದೀನ. ಆ ಕಡೆಯಿಂದ ಬಂದ್ರೆ ಇಲ್ಲಿ ಬರ್ತೇವೆ. ಇದು ಚೈನಾ ನೋಡ್ರಿ, ಚೈನಾ.
ಈ ಸಲ ಕಪ್ಪು ನಮ್ದೇ.